ನಮಸ್ಕಾರ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ದಿನಮಂಗಳ ದರ್ಶನಕ್ಕೆ ಸ್ವಾಗತ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಿರೋ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯವನ್ನ ಕರುಣಿಸ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಇಂದಿನ ಪಂಚಾಂಗವನ್ನು ನೋಡೋಣ ಬನ್ನಿ. 16 ಅಕ್ಟೋಬರ್ 2025 ಗುರುವಾರ. ಗುರುವಾರದ ದಿನದಂದು ಸೂರ್ಯೋದಯವು ಬೆಳಿಗ್ಗೆ 6:19ಕ್ಕೆ ಶುರುವಾಗಿ ಸೂರ್ಯಾಸ್ತವು ಸಂಜೆ 5:55ಕ್ಕೆ ಮುಗಿಯುತ್ತದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು ಚಂದ್ರನು ಸಿಂಹ ರಾಶಿಯಲ್ಲಿ ಸಂಚರಿಸುತ್ತಿದ್ದಾರೆ. ರಾಹುಕಾಲ ಮಧ್ಯಾಹ್ನ 1:14ರಿಂದ 2:43ರವರೆಗೆ, ಯಮಗಂಡ ಕಾಲ ಬೆಳಿಗ್ಗೆ 6:19ರಿಂದ 7:48ರವರೆಗೆ, ಗುಳಿಕ ಕಾಲ ಬೆಳಿಗ್ಗೆ 9:16ರಿಂದ 10:45ರವರೆಗೆ ಇರುತ್ತದೆ. ಅಭಿಜಿತ್ ಮುಹೂರ್ತವು ಮಧ್ಯಾಹ್ನ 12:01ರಿಂದ 12:48ರವರೆಗೆ ಇರುತ್ತದೆ. ಈ ಅಭಿಜಿತ್ ಮುಹೂರ್ತದಲ್ಲಿ ನೀವು ಜಪ ತಪ ಹೋಮ ಹವನಗಳನ್ನು ಮಾಡಿದರೆ ನಿಮಗೆ ಎಲ್ಲವೂ ಯಶಸ್ವಿಯಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಇಂದಿನ ರಾಶಿ ಫಲಗಳನ್ನು ನೋಡೋಣ. ಮೇಷರಾಶಿಯವರಿಗೆ ಅವರ ಒಂದು ಕೆಲಸ ಕಾರ್ಯಗಳಲ್ಲಿ ಕೆಲವು ಅಡೆತಡೆಗಳನ್ನು ನೀವು ಕಾಣಬಹುದು. ಹಾಗೆಯೇ ನೀವು ವ್ಯವಹರಿಸುವಾಗ ಬೇರೆಯವ್ರ ಜೊತೆ ನೀವು ಮಾತಾಡುವಾಗ ಆಗಲಿ ಅಥವಾ ನಿಮ್ಮ ಯಾರೇ ಆಗಿರಲಿ ಯಾರ ಜೊತೆ ಮಾತಾಡುವಾಗಲೂ ಕೂಡ ನಿಮ್ಮ ಮಾತಿನ ಧಾಟಿಯಿಂದಾನೇ ಕೆಲವೊಂದು ಸಮಸ್ಯೆಗಳು ಉದ್ಭವವಾಗಬಹುದು. ಆದ್ದರಿಂದ ನೀವು ಸ್ವಲ್ಪ ಎಚ್ಚರದಿಂದ ಇರಬೇಕಾಗುತ್ತದೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಅಂದ್ರೆ ಸಣ್ಣ ರೀತಿಯ ತಲೆನೋವಾಗಿರ್ಲಿ ಅಥವಾ ಕಣ್ಣು ನೋವು ಬರುವಂಥದ್ದು, ಕೀಲುಗಳು ನೋವನ್ನು ನೀವು ಕಾಣಬಹುದು. ಆದ್ದರಿಂದ ನೀವು ಆದಷ್ಟು ವಿಶ್ರಾಂತಿಯನ್ನ ತೆಗೆದುಕೊಳ್ಳೋದು ಉತ್ತಮ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತುಂಬಾನೇ ತಾಳ್ಮೆಯಿಂದ ಇರಬೇಕಾಗತ್ತೆ. ಹಾಗೆಯೇ ಅವ್ರು ಹೇಳೋದನ್ನ ನೀವು ಕೇಳಿಸ್ಕೊಳ್ಬೇಕು. ಇಲ್ಲ ಅಂತಂದ್ರೆ ಕೆಲವೊಂದು ಸಮಸ್ಯೆಗಳು, ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಗೊತ್ತಿಲ್ಲದೆ ಇರುವ ರೀತಿಯಲ್ಲಿ ನೀವು ಯಾವುದೇ ಹೂಡಿಕೆಗಳನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಹಾಗೆಯೇ ಅನಿರೀಕ್ಷಿತ ಖರ್ಚುಗಳನ್ನು ಕೂಡ ನೀವು ತಪ್ಪಿಸಬೇಕು. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ತುಂಬಾನೇ ಉತ್ತಮವಾಗಿದೆ. ಮೇಷರಾಶಿಯವರಿಗೆ ಮಂಗಳ, ಗುರು ಮತ್ತೆ ಶುಕ್ರ ಗ್ರಹವು ಬೆಂಬಲಿತ ಗ್ರಹವಾಗಿದೆ.
ಅದೃಷ್ಟ ಸಂಖ್ಯೆ 1 ಮತ್ತು 9. ಅದೃಷ್ಟ ಬಣ್ಣ ಕೆಂಪು ಮತ್ತು ಕೇಸರಿ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ಪೂರ್ವ ಮತ್ತು ಆಗ್ನೇಯ. ಮೇಷರಾಶಿಯವರು ಹನುಮಂತನನ್ನು ಅಥವಾ ಕಾರ್ತಿಕೇಯನನ್ನು ನೀವು ಪ್ರಾರ್ಥಿಸಬೇಕು. ಓಂ ಅಂಗಾರಕಾಯ ನಮಃ ಅಥವಾ ಓಂ ಶ್ರೀ ಆಂಜನೇಯಾಯ ನಮಃ ಈ ಮಂತ್ರವನ್ನು ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ವೃಷಭ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನ ಕಾಣಬಹುದು. ಹಾಗೆ ನಿಮ್ಮ ಹಿರಿಯರಿಂದ ನೀವು ಬೆಂಬಲವನ್ನ ಸಹಾಯವನ್ನ ಪಡ್ಕೊಂಡ್ರೆ ಅದರಲ್ಲಿ ನಿಮಗೆ ತುಂಬಾನೇ ಉತ್ತಮವಾದಂತಹ ಯಶಸ್ವಿಯನ್ನ ನೀವು ಕಾಣಬಹುದಾಗಿರುತ್ತೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಸಣ್ಣ ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆಗಳು ಅಥವಾ ಗಂಟಲಿಗೆ ಸಂಬಂಧಿತ ಸಮಸ್ಯೆಗಳನ್ನ ನೀವು ಕಾಣಬಹುದು. ಹಾಗಾಗಿ ನೀವು ಆಹಾರ ಪದ್ಧತಿಯನ್ನ ನೀವು ಬದಲಾಯಿಸ್ಕೊಳ್ಬೇಕು. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಯಾವುದೇ ರೀತಿಯಾದಂತಹ ಭಿನ್ನಾಭಿಪ್ರಾಯಗಳು ಉಂಟಾಗದೇ ಇರೋ ರೀತಿಯಲ್ಲಿ ಸಂಬಂಧವನ್ನ ನೀವು ಕಾಪಾಡ್ಕೊಳ್ಬೇಕು. ಹಾಗೆಯೇ ಹಣಕಾಸಿನ ಹರಿವು ನಿಮಗೆ ನಿರೀಕ್ಷಿಸ್ತೇನೆ, ನಿಮಗೆ ಗೊತ್ತಿಲ್ಲದೆ ಕೆಲವೊಂದು ಕಡೆಯಿಂದ ಹೂಡಿಕೆಯಿಂದ ನಿಮಗೆ ಲಾಭ ಬರುವ ಸಾಧ್ಯತೆ ಇದೆ. ಆದರೆ ಹೆಚ್ಚಿನ ಅಪಾಯಗಳಿರುವಂತಹ ಹೂಡಿಕೆಗಳನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಪ್ರಯಾಣ ಮಾಡೋದಾದ್ರೆ ನೀವು ಎಜುಕೇಶನಲ್ ಟ್ರಿಪ್ಸ್ ಮಾಡೋದು ಅಥವಾ ನೀವು ಸಂತೋಷಕ್ಕಾಗಿ ನಿಮ್ಮ ಕುಟುಂಬದ ಜೊತೆ ನೀವು ಸಮಯವನ್ನ ಕಳೆಯೋದು ತುಂಬಾನೇ ಉತ್ತಮವಾಗಿದೆ. ವೃಷಭ ರಾಶಿಯವರಿಗೆ ಶುಕ್ರ, ಬುಧ, ಗುರು ಈ ಮೂರು ಗ್ರಹಗಳು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 2, 7 ಮತ್ತು 6. ಅದೃಷ್ಟ ಬಣ್ಣ ಬಿಳಿ ಮತ್ತು ಹಸಿರು. ಉತ್ತಮ ಸಮಯ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕು ಉತ್ತರ ಮತ್ತು ಈಶಾನ್ಯ. ವೃಷಭ ರಾಶಿಯವರು ಲಕ್ಷ್ಮಿ ಅಥವಾ ವಿಷ್ಣು ದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ಶ್ರೀ ಲಕ್ಷ್ಮೀ ನಾರಾಯಣಾಯ ನಮಃ ಈ ಮಂತ್ರವನ್ನ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಯಾವುದೇ ಆರ್ಥಿಕ ಸಮಸ್ಯೆಗಳಿದ್ರೂ ಕೂಡ ದೂರ ಮಾಡ್ಕೊಳ್ಬಹುದು. ಮಿಥುನ ರಾಶಿಯವರಿಗೆ ನೀವು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಯಾವುದೇ ಹೊಸ ಕೆಲಸವನ್ನ ನೀವು ಆರಂಭ ಮಾಡೋದಿದ್ರೆ ಅಥವಾ ಹೊಸ ಪ್ರಾಜೆಕ್ಟ್ಗಳನ್ನ, ಪ್ಲಾನನ್ನ ನೀವು ಇವತ್ತಿನ ದಿನದಲ್ಲಿ ಎಕ್ಸಿಕ್ಯೂಟ್ ಮಾಡೋದಾದ್ರೆ ಖಂಡಿತವಾಗ್ಲೂ ಅದರಲ್ಲಿ ನಿಮಗೆ ಯಶಸ್ವಿನ ನೀವು ಕಾಣಬಹುದಾಗಿರುತ್ತದೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ಉಸಿರಾಟದ ಸಮಸ್ಯೆಯನ್ನ ನೀವು ಕಾಣ್ತಿರ್ತೀರಿ. ಹಾಗಾಗಿ ಉಸಿರಾಟಕ್ಕೆ ಸಂಬಂಧಿಸಿದ ವ್ಯಾಯಾಮಗಳನ್ನ ನೀವು ಮಾಡೋದು ತುಂಬಾನೇ ಉತ್ತಮವಾಗಿದೆ. ಹಾಗೆಯೇ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ಸಮಯವನ್ನ ಕಳೆಯೋದಾಗಿರ್ಲಿ, ಅವ್ರ ಜೊತೆ ಮನಬಿಚ್ಚಿ ಮಾತಾಡೋದು ತುಂಬಾನೇ ಒಳ್ಳೆಯದು. ಹಾಗೆ ಮಾಡೋದ್ರಿಂದ ನಿಮ್ಮ ಸಂಬಂಧವು ಇನ್ನೂ ಗಟ್ಟಿಯಾಗ್ತಾ ಹೋಗುತ್ತದೆ. ಮಿಥುನ ರಾಶಿಯವರಿಗೆ ಹಣಕಾಸಿನ ವಿಚಾರಗಳಲ್ಲಿ ಐಷಾರಾಮಿ ಖರ್ಚುಗಳನ್ನ ನೀವು ಕಡಿಮೆ ಮಾಡಬೇಕು. ಪ್ರಯಾಣ ಮಾಡೋದಾದ್ರೆ ಸ್ಥಳೀಯ ಪ್ರಯಾಣಗಳು ಅನುಕೂಲಕರವಾಗಿದೆ. ಬುಧ, ಶುಕ್ರ ಮತ್ತು ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 5, 3 ಮತ್ತು 4. ಅದೃಷ್ಟ ಬಣ್ಣ ಹಳದಿ ಮತ್ತು ಹಸಿರು. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ಪೂರ್ವ ಮತ್ತು ಉತ್ತರ. ಮಿಥುನ ರಾಶಿಯವರು ಗಣೇಶ ಅಥವಾ ಸರಸ್ವತಿ ದೇವರನ್ನು ನೀವು ಪ್ರಾರ್ಥನೆ ಮಾಡಬೇಕು. ಓಂ ಐಂ ಸರಸ್ವತೈ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ.
ಕರ್ಕ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬಾನೇ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಹಾಗೆಯೇ ನಿಮ್ಮ ಕೆಲವೊಂದು ಯೋಜನೆಗಳಾಗಲಿ, ನಿಮ್ಮ ಯೋಚನೆಗಳನ್ನ ನೀವು ಅಲ್ಲಿ ಎಕ್ಸಿಕ್ಯೂಟ್ ಮಾಡೋದಕ್ಕಿಂತ ಮುಂಚೆ ನೀವು ಯೋಚನೆ ಮಾಡಿ ಅದನ್ನ ನಾನು ಮಾಡೋದು ಸರಿಯಾ ತಪ್ಪಾ ಅಂತ ತಿಳ್ಕೊಂಡು ಬೇರೆಯವರ ಸಹಾಯವನ್ನ ನೀವು ಅಥವಾ ಸಲಹೆಗಳನ್ನ ಪಡ್ಕೊಂಡು ನೀವು ಮುಂದುವರಿಯೋದು ತುಂಬಾನೇ ಉತ್ತಮವಾಗಿದೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ಒತ್ತಡವನ್ನ ನೀವು ಅನುಭವಿಸ್ತಿರ್ತೀರಿ. ಆದ್ದರಿಂದ ಆದಷ್ಟು ನೀವು ವಿಶ್ರಾಂತಿಯನ್ನ ಪಡೆಯೋದು ತುಂಬಾನೇ ಅನುಕೂಲವಾಗಿದೆ. ಕರ್ಕ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋ ತರ ಹೂಡಿಕೆಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಸುರಕ್ಷಿತವಾದಂತಹ ಹೂಡಿಕೆಗಳನ್ನ ಮಾಡೋದು ತುಂಬಾನೇ ಉತ್ತಮವಾಗಿದೆ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಉತ್ತಮವಾಗಿದೆ. ದೀರ್ಘ ಪ್ರಯಾಣಗಳನ್ನ ಆದಷ್ಟು ತಪ್ಪಿಸಿ. ಕರ್ಕ ರಾಶಿಯವರಿಗೆ ಚಂದ್ರ, ಶುಕ್ರ ಮತ್ತು ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 2, 7 ಮತ್ತು 8. ಅದೃಷ್ಟ ಬಣ್ಣ ಬಿಳಿ ಮತ್ತು ಬೆಳ್ಳಿ. ಉತ್ತಮ ಸಮಯ ರಾತ್ರಿ ಅಥವಾ ಮುಂಜಾನೆ. ಉತ್ತಮ ದಿಕ್ಕು ವಾಯುವ್ಯ ಮತ್ತು ಪಶ್ಚಿಮ. ಕರ್ಕ ರಾಶಿಯವರು ಪಾರ್ವತಿ ಅಥವಾ ಶಿವನನ್ನ ನೀವು ಪ್ರಾರ್ಥಿಸಬೇಕು. ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು ಹೇಳ್ಕೊಳ್ಳೋದ್ರಿಂದ ಇವತ್ತಿನ ದಿನದಲ್ಲಿನ ಎಲ್ಲ ಅಡೆತಡೆಗಳು ಕೂಡ ದೂರವಾಗುತ್ತದೆ. ಸಿಂಹ ರಾಶಿಯವರು ನೀವು ಇವತ್ತಿನ ದಿನದಲ್ಲಿ ನಿಮ್ಮ ಒಂದು ಕೆಲಸಕ್ಕೆ ತಕ್ಕಂತೆ ಅಥವಾ ಸಂದರ್ಭಕ್ಕೆ ತಕ್ಕ ಹಾಗೆ ನೀವು ನಡೆಯೋದು ತುಂಬಾನೇ ಮುಖ್ಯವಾಗಿದೆ. ಇಲ್ಲ ಅಂತಂದ್ರೆ ನಿಮಗೆ ಕೆಲವೊಂದು ಅಡೆತಡೆಗಳುಂಟಾಗಬಹುದು. ಆದ್ದರಿಂದ ಮತ್ತೆ ನೀವು ಏನೋ ಹೆಚ್ಚು ಯೋಚನೆ ಮಾಡಿಕೊಂಡು ಅದ್ರ ಪ್ರಕಾರ ನೀವೇನಾದ್ರೂ ಮಾಡ್ಲಿಕ್ಕೆ ಹೋದ್ರೆ ಖಂಡಿತವಾಗಿ ನಿಮಗೆ ತೊಂದರೆಗಳಾಗುತ್ತದೆ. ಹಾಗಾಗಿ ನೀವು ಸಂದರ್ಭಕ್ಕೆ ತಕ್ಕ ಹಾಗೆ ನೀವು ನಡ್ಕೊಂಡು ಹೋಗೋದು ಉತ್ತಮವಾಗಿದೆ. ಹಾಗೆಯೇ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನಿಮ್ಮ ಒಂದು ಅಹಂಕಾರದಿಂದ ಅಥವಾ ನನ್ನದು ನಾನು ಅನ್ನೋ ಅಹಮನ್ನ ಬಿಟ್ಟು ನೀವು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಪಾರ್ಟ್ನರ್ ಒಂದಿಗೆ ಆಗ್ಲಿ ಅಥವಾ ನಿಮ್ಮ ಕುಟುಂಬದವರೊಂದಿಗೆ ನೀವು ಇರಬೇಕಾಗತ್ತೆ. ಹಾಗೆಯೇ ನಿಮ್ಮ ಕುಟುಂಬದ ವ್ಯವಹಾರಗಳನ್ನ ನೀವು ವಹಿಸ್ಕೊಂಡು ಅದನ್ನ ಕರೆಕ್ಟಾಗಿ ನೀವು ನಿಭಾಯಿಸಬೇಕಾಗುತ್ತದೆ. ಹಾಗೆಯೇ ಸಿಂಹರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಇವತ್ತಿನ ದಿನದಲ್ಲಿ ಲಾಭವನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ಬಿಸ್ನೆಸ್ಗೆ ಅಥವಾ ಕೆಲಸಕ್ಕೆ ಸಂಬಂಧಿಸಿದ ಪ್ರಯಾಣವು ಉತ್ತಮವಾಗಿದೆ. ಸಿಂಹರಾಶಿಯವರಿಗೆ ಸೂರ್ಯ, ಗುರು ಮತ್ತು ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 1 ಮತ್ತು 9. ಅದೃಷ್ಟ ಬಣ್ಣ ಗೋಲ್ಡನ್ ಕಲರ್ ಮತ್ತು ಕಿತ್ತಳೆ ಬಣ್ಣ. ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕು ದಕ್ಷಿಣ ಮತ್ತು ಆಗ್ನೇಯ. ಸಿಂಹರಾಶಿಯವರು ಸೂರ್ಯ ದೇವರನ್ನು ಪ್ರಾರ್ಥಿಸಬೇಕು. ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ.
ಕನ್ಯಾ ರಾಶಿಯವರಿಗೆ ನೀವು ನಿಮ್ಮ ಕೆಲಸಗಳಿಗೆ ನೀವು ಗಮನವಿಟ್ಟು ನೀವು ಮಾಡಬೇಕಾಗುತ್ತದೆ. ಹಾಗೆ ಇವತ್ತಿನ ದಿನದಲ್ಲಿ ನಿಮ್ಮ ಶಕ್ತಿಯು ತುಂಬಾನೇ ಕಡಿಮೆ ಇರುತ್ತೆ. ಆದ್ರಿಂದ ನೀವು ಸ್ವಲ್ಪ ನಿಧಾನಗತಿಯಲ್ಲಿ ಕೆಲಸವನ್ನ ಮಾಡೋದು ತುಂಬಾನೇ ಒಳ್ಳೆಯದು. ಹಾಗೆ ಆರೋಗ್ಯ ವಿಚಾರದಲ್ಲಿ ನೀವು ಕೂಡ ತುಂಬಾನೇ ನಿಮ್ಮ ಆರೋಗ್ಯಕ್ಕೆ ಆದ್ಯತೆ ಕೊಡಬೇಕಾಗುತ್ತೆ. ಅದರಲ್ಲೂ ಕೂಡ ನೀವು ಊಟ ಮಾಡುವ ಪದ್ಧತಿಯನ್ನ ಅಥವಾ ಊಟ ಮಾಡುವಾಗ ಆರೋಗ್ಯಕ್ಕೆ ನೀವು ಹೆಚ್ಚಾಗಿ ಒತ್ತನ್ನ ಕೊಡಿ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಮಧ್ಯಮ ಲಾಭಗಳನ್ನ ನೀವು ನಿರೀಕ್ಷಿಸಬಹುದು. ಹಾಗೆಯೇ ನಿಮಗೆ ಕೆಲವೊಂದು ಖರ್ಚುಗಳನ್ನ ನೀವು ಕಡಿಮೆ ಮಾಡಿ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಉತ್ತಮವಾಗಿದೆ. ಬುಧ, ಶುಕ್ರ ಮತ್ತೆ ಶನಿ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 593. ಅದೃಷ್ಟ ಬಣ್ಣ ಹಸಿರು ಮತ್ತು ಬೂದು. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕು ಉತ್ತರ ಮತ್ತು ಈಶಾನ್ಯ. ಸರಸ್ವತಿ ದೇವಿಯನ್ನು ಕನ್ಯಾ ರಾಶಿಯವರು ಪ್ರಾರ್ಥಿಸಬೇಕು. ಓಂ ಐಂ ಸರಸ್ವತೈ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಲಾರಾಶಿಯವರು ಇವತ್ತಿನ ದಿನದಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಗಲಿ ಅಥವಾ ನಿಮ್ಮ ಪಾಲುದಾರರೊಂದಿಗೆ ನೀವು ರಾಜಿ ಮಾಡಿಕೊಳ್ಳೋದನ್ನ ತಪ್ಪಿಸಿ. ಯಾಕಂದ್ರೆ ಅವರು ನಿಮ್ಮನ್ನ ಯಾವುದೇ ಒಂದು ಕೆಲಸ ಕಾರ್ಯಗಳಾಗ್ಲಿ ಅದರಲ್ಲಿ ನಿಮಗೆ ರಾಜಿಯಾಗುವ ಹಾಗೆ ನಿಮ್ಮನ್ನ ಮನವೊಲಿಸುವಂತೆ ಮಾಡ್ತಾರೆ. ಹಾಗಾಗಿ ನೀವು ಎಚ್ಚರಿಕೆಯಿಂದ ಇರಬೇಕು. ಹಾಗೆಯೇ ನೀವು ಆರೋಗ್ಯದ ಕಡೆಗೂ ಕೂಡ ಗಮನವನ್ನ ನೀವು ವಹಿಸಬೇಕಾಗುತ್ತದೆ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಇಲ್ಲ ಸಲ್ಲದ ಚರ್ಚೆಗಳನ್ನ ಮಾಡೋದು ಅಥವಾ ವಾದ ವಿವಾದಗಳನ್ನ ಮಾಡೋದನ್ನ ಕಡಿಮೆ ಮಾಡಿಕೊಳ್ಳಿ. ಯಾಕೆಂದ್ರೆ ಭಿನ್ನಾಭಿಪ್ರಾಯಗಳಿಂದಾಗಿ ಸಂಬಂಧವು ಹಾಳಾಗುವ ಸಾಧ್ಯತೆ ಹೆಚ್ಚಿದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ನಿಮ್ಮ ಒಂದು ಬಿಸ್ನೆಸ್ ಅಥವಾ ಯಾವುದಾದ್ರೂ ನೀವು ಹೂಡಿಕೆನ ಮಾಡಿದ್ರೆ ಅದರಿಂದ ನಿಮಗೆ ಲಾಭವನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ನೀವು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಅಥವಾ ನಿಮ್ಮ ಒಂದು ಸಂತೋಷಕ್ಕಾಗಿ ನಿಮ್ಮ ಪಾರ್ಟ್ನರ್ ಜೊತೆ ನೀವು ಪ್ರಯಾಣ ಮಾಡೋದು ತುಂಬಾನೇ ಉತ್ತಮವಾಗಿದೆ. ತುಲಾ ರಾಶಿಯವರಿಗೆ ಶುಕ್ರ, ಬುಧ ಮತ್ತು ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 6 ಮತ್ತು 8. ಅದೃಷ್ಟ ಬಣ್ಣ ಗುಲಾಬಿ ಮತ್ತು ನೀಲಿ ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕುಗಳು ಪಶ್ಚಿಮ ಮತ್ತು ವಾಯುವ್ಯ. ತುಲಾ ರಾಶಿಯವರು ದೇವಿ ಲಕ್ಷ್ಮಿ ಅಥವಾ ವಿಷ್ಣು ದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ಶ್ರೀ ಲಕ್ಷ್ಮೀ ನಾರಾಯಣ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ.
ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಯಶಸ್ವಿಯನ್ನ ಕಾಣುವಂತಹ ದಿನವಾಗಿದೆ. ಹಾಗೆಯೇ ನಿಮಗೆ ನಿಮ್ಮ ಶತ್ರುಗಳ ಕಡೆಯಿಂದ ನಿಮಗೆ ಕೆಲವೊಂದು ಅಡೆತಡೆಗಳು ಬರಬಹುದು. ಆದ್ದರಿಂದ ಯಾವುದೇ ಹೆದರ್ಕೊಳ್ಳದೆ ಅಥವಾ ಯಾವುದೇ ತೊಂದರೆಗಳನ್ನ ನೀವು ಎದುರಿಸ್ದೇನೆ ನೀವು ಇವತ್ತಿನ ದಿನದಲ್ಲಿ ಸ್ವಲ್ಪ ನಿಧಾನಗತಿಯಲ್ಲಿ ನೀವು ಇರಬೇಕಾಗತ್ತೆ. ಹಾಗೆ ವಾದ ವಿವಾದಗಳನ್ನ ಕೂಡ ಮಾಡ್ಲಿಕ್ಕೆ ಹೋಗ್ಬೇಡಿ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ತುಂಬಾನೇ ವಿಶ್ರಾಂತಿಯನ್ನ ಪಡೆಯೋದು ಮುಖ್ಯವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನೀವು ನಿಮ್ಮ ಒಂದು ಉದ್ಯಮಗಳಿಂದ ಅಥವಾ ನೀವು ಬಿಸ್ನೆಸ್ ರಿಲೇಟೆಡ್ ಅಲ್ಲಿದ್ರೆ ಅದರಿಂದ ನಿಮ್ಗೆ ಲಾಭ ಬರುವ ಸಾಧ್ಯತೆ ಇದೆ. ಆದ್ರೆ ಅಪಾಯಕಾರಿಯಾದಂತಹ ಹೂಡಿಕೆ ಅಥವಾ ಹಣವನ್ನ ನೀವು ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡೋದು ಕಡಿಮೆ ಮಾಡಿ. ಪ್ರಯಾಣ ಮಾಡೋದಾದ್ರೆ ನಿಮಗೆ ಆಧ್ಯಾತ್ಮಿಕ ಪ್ರಯಾಣವು ಅನುಕೂಲಕರವಾಗಿದೆ. ವೃಶ್ಚಿಕ ರಾಶಿಯವರಿಗೆ ಮಂಗಳ, ಬುಧ, ಗುರು ಮತ್ತು ಶುಕ್ರ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 9 ಮತ್ತು 4. ಅದೃಷ್ಟ ಬಣ್ಣ ಕೆಂಪು ಮತ್ತು ಕಪ್ಪು. ಉತ್ತಮ ಸಮಯ ಸಂಜೆ ಅಥವಾ ರಾತ್ರಿ. ಉತ್ತಮ ದಿಕ್ಕು ದಕ್ಷಿಣ ಮತ್ತು ನೈಋತ್ಯ. ಕಾಳಿ ಅಥವಾ ಶಿವನನ್ನು ನೀವು ಪ್ರಾರ್ಥಿಸಬೇಕು. ಓಂ ಹ್ರೀಂ ನಮಃ ಕಾಳಿ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಧನುರಾಶಿಯವರಿಗೆ ನೀವು ಏನಾದ್ರೂ ಇವತ್ತಿನ ದಿನದಲ್ಲಿ ಕಲಿಕೆಯನ್ನ ಪ್ರಾರಂಭ ಮಾಡೋದಾಗಿರ್ಲಿ, ಎಲ್ಲಿಗಾದ್ರೂ ಪ್ರಯಾಣ ಮಾಡೋದಾಗಿರ್ಲಿ, ಈ ಒಂದು ಕೆಲಸಗಳಿಗೆ ತುಂಬಾನೇ ಇವತ್ತಿನ ದಿನ ನಿಮ್ಗೆ ಪ್ರಕ್ಷುಬ್ಧವಾಗಿದೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನೀವು ಸ್ವಲ್ಪ ಎಚ್ಚರದಿಂದ ಇರಬೇಕು. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಕುಟುಂಬದವರೊಂದಿಗೆ ನೀವು ತುಂಬಾನೇ ಪ್ರೀತಿಯಿಂದ ಇರಬೇಕು. ಹಾಗೆ ನೀವು ಅವರಿಗೆ ಬೆಂಬಲಿತವಾಗಿರ್ತೀರಿ. ಆದ್ರಿಂದ ನಿಮ್ಮ ಒಂದು ಸಂಬಂಧಗಳು ತುಂಬಾನೇ ಬೆಂಬಲಿತವಾಗಿರುವಂತಹ ಸಾಧ್ಯತೆ ಹೆಚ್ಚಿರುತ್ತದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನೀವು ಮಾಡಿರುವ ಯಾವುದೋ ಒಂದು ಹೂಡಿಕೆಗಳಿಂದ ನಿಮಗೆ ಲಾಭಗಳನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ದೀರ್ಘ ಪ್ರಯಾಣಗಳು ಅಥವಾ ಆಧ್ಯಾತ್ಮಿಕ ಪ್ರಯಾಣಗಳು ಅನುಕೂಲಕರವಾಗಿದೆ. ಧನು ರಾಶಿಯವರಿಗೆ ಗುರು, ಸೂರ್ಯ ಮತ್ತು ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 3 ಮತ್ತು 7. ಅದೃಷ್ಟ ಬಣ್ಣ ನೇರಳೆ ಮತ್ತು ನೀಲಿ. ಉತ್ತಮ ಸಮಯ ಬೆಳಿಗ್ಗೆಯಿಂದ ಮಧ್ಯಾಹ್ನ. ಉತ್ತಮ ದಿಕ್ಕು ಪೂರ್ವ ಮತ್ತು ಆಗ್ನೇಯ. ವಿಷ್ಣು ಅಥವಾ ಬೃಹಸ್ಪತಿಯನ್ನು ನೀವು ಪ್ರಾರ್ಥಿಸಬೇಕು. ಓಂ ಗುರುವೇ ನಮಃ ಅಥವಾ ಓಂ ನಮೋ ಭಗವತೇ ವಾಸುದೇವಾಯ ಈ ಮಂತ್ರವನ್ನು ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಮಕರ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಪರಿಶ್ರಮದ ಫಲವನ್ನ ನೀವು ಇಂದಿನ ದಿನದಲ್ಲಿ ನೀವು ಕಾಣಬಹುದು. ಹಾಗೆಯೇ ನಿಮಗೆ ನೀವು ನಿಮ್ಮ ಕೆಲಸಗಳಲ್ಲಿ ನೀವು ಯಶಸ್ವಿಯನ್ನ ಕಾಣಲಿಕ್ಕೂ ಕೂಡ ಇವತ್ತಿನ ದಿನ ತುಂಬಾನೇ ಯಶಸ್ವಿಯಾದಂತಹ ದಿನವಾಗಿದೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಮೂಳೆ ಸಂಬಂಧಿತ ಸಮಸ್ಯೆಗಳನ್ನ ನೀವು ಕಾಣಬಹುದು. ಹಾಗಾಗಿ ಆದಷ್ಟು ಯೋಗ ಮಾಡೋದು, ಎಕ್ಸಸೈಸ್ ಮಾಡೋದು ಮತ್ತೆ ನಡೆಯೋದು ತುಂಬಾನೇ ಒಳ್ಳೆಯ ಕೆಲಸವಾಗಿದೆ. ಹಾಗೆಯೇ ನಿಮಗೆ ಹೂಡಿಕೆಯಿಂದ ಲಾಭಗಳನ್ನ ನೀವು ನಿರೀಕ್ಷಿಸಬಹುದು. ಆದ್ರೆ ಅಪಾಯಕಾರಿಯಾದಂತಹ ಹೂಡಿಕೆಗಳನ್ನ ತಪ್ಪಿಸಿ. ಪ್ರಯಾಣ ಮಾಡೋದಾದ್ರೆ ಬಿಸ್ನೆಸ್ ರಿಲೇಟೆಡ್ ಅಥವಾ ವರ್ಕ್ ರಿಲೇಟೆಡ್ ಪ್ರಯಾಣಗಳು ಅನುಕೂಲಕರವಾಗಿದೆ. ಶನಿ, ಗುರು ಮತ್ತು ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 8 ಮತ್ತು 4. ಅದೃಷ್ಟ ಬಣ್ಣ ಕಂದು ಮತ್ತು ಬೂದು ಬಣ್ಣ. ಉತ್ತಮ ಸಮಯ ಸಂಜೆ. ಉತ್ತಮ ದಿಕ್ಕು ಉತ್ತರ ಮತ್ತು ಈಶಾನ್ಯ. ಮಕರ ರಾಶಿಯವರು ಶನಿ ಅಥವಾ ಶಿವನನ್ನು ನೀವು ಪ್ರಾರ್ಥಿಸಬೇಕು. ಓಂ ಶನಿಯೇ ನಮಃ ಅಥವಾ ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಕುಂಭರಾಶಿಯವರಿಗೆ ಇವತ್ತಿನ ದಿನದಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೊಸ ಯೋಜನೆಗಳು ಅಥವಾ ನಿಮ್ಮ ಒಂದು ತಂಡದೊಂದಿಗೆ ನೀವು ಕೆಲಸಗಳನ್ನ ಮಾಡೋದ್ರಿಂದ ನಿಮಗೆ ತುಂಬಾನೇ ಒಳ್ಳೆಯದಾಗುವ ಸಾಧ್ಯತೆ ಹೆಚ್ಚಿದೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನೀವು ಸ್ವಲ್ಪ ಕಾಲುಗಳಿಗೆ ಅಥವಾ ಮೂಳೆಗಳಿಗೆ ಸಂಬಂಧಿಸಿದ ಹಾಗೆ ನೀವು ಎಚ್ಚರಿಕೆಯನ್ನ ವಹಿಸಬೇಕಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ನಿಮ್ಮ ಒಂದು ಕೆಲಸಗಳಿಂದ ಅಥವಾ ನಿಮ್ಮ ಹೂಡಿಕೆಗಳಿಂದ ಯಾರಿಗೋ ಕೊಟ್ಟಿರೋ ದುಡ್ಡು ನಿಮಗೆ ಇವತ್ತಿನ ದಿನದಲ್ಲಿ ಬರುವ ಸಾಧ್ಯತೆ ಹೆಚ್ಚಿರುತ್ತದೆ. ಪ್ರಯಾಣ ಮಾಡೋದಾದ್ರೆ ಆಧ್ಯಾತ್ಮಿಕ ಪ್ರಯಾಣ ಅಥವಾ ಫ್ಯಾಮಿಲಿ ಜೊತೆಗಿನ ಪ್ರಯಾಣ ತುಂಬಾನೇ ಉತ್ತಮವಾಗಿದೆ. ಶನಿ, ಗುರು ಮತ್ತು ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 4 ಮತ್ತು 11. ಅದೃಷ್ಟ ಬಣ್ಣ ನೀಲಿ ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನದಿಂದ ಸಂಜೆಯವರೆಗೆ. ಉತ್ತಮ ದಿಕ್ಕು ಪಶ್ಚಿಮ ಮತ್ತು ವಾಯುವ್ಯ. ಕುಂಭರಾಶಿಯವರು ಶಿವ ಅಥವಾ ನಾರಾಯಣನನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ನಮಃ ಶಿವಾಯ ಈ ಮಂತ್ರವನ್ನ 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಮೀನರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಯಶಸ್ವಿಯನ್ನ ಕಾಣುವಂತಹ ದಿನವಾಗಿದೆ. ಹಾಗೆಯೇ ನಿಮಗೆ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ರೋಗ ನಿರೋಧಕ ಶಕ್ತಿ ಕುಂದುವಂತಹ ಸಾಧ್ಯತೆ ಇರುತ್ತದೆ. ಹಾಗೆಯೇ ನಿದ್ರೆ ಇಲ್ಲದ ಕೊರತೆಯಿಂದಾಗಿ ಅಥವಾ ಶ್ವಾಸಕೋಶಗಳ ತೊಂದರೆಯನ್ನ ನೀವು ನೋಡಬಹುದು. ಹಾಗಾಗಿ ನೀವು ತುಂಬಾನೇ ವಿಶ್ರಾಂತಿಯನ್ನ ಪಡೆಯೋದು ಮುಖ್ಯವಾಗಿದೆ. ಹಾಗೆಯೇ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನಿಮ್ಮ ಕುಟುಂಬದಲ್ಲಿ ನೀವು ತುಂಬಾನೇ ಪ್ರೀತಿಯಿಂದ ಹಾಗೆ ಅವರಿಗೆ ಏನು ಆಧ್ಯಾತ್ಮಿಕ ಅಥವಾ ಯಾವುದೇ ಕಾರ್ಯಗಳನ್ನ ಅವರು ಮಾಡಬೇಕು ಅಂತ ಇದ್ರೆ ಖಂಡಿತವಾಗಿ ನೀವು ಅವರಿಗೆ ಬೆಂಬಲಿತವಾಗಿ ಇರಬೇಕಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಲಾಭ ಬರುವ ಹೂಡಿಕೆಗಳಿಂದ ಲಾಭ ಬರುವ ಸಾಧ್ಯತೆ ಇದೆ. ಹಾಗೆಯೇ ಯಾವುದೋ ಅಪಾಯಕಾರಿಯಾದಂತಹ ಹೂಡಿಕೆಗಳನ್ನ ತಪ್ಪಿಸಿ. ಪ್ರಯಾಣ ಮಾಡೋದಾದ್ರೆ ಆಧ್ಯಾತ್ಮಿಕ ಪ್ರಯಾಣ ಅಥವಾ ತೀರ್ಥಯಾತ್ರೆಯ ಪ್ರಯಾಣಗಳು ಅನುಕೂಲಕರವಾಗಿದೆ. ಗುರು, ಶುಕ್ರ ಮತ್ತು ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ 7 ಮತ್ತು 3. ಅದೃಷ್ಟ ಬಣ್ಣ ಹಸಿರು ಮತ್ತು ನೀಲಿ. ಉತ್ತಮ ಸಮಯ ಬೆಳಿಗ್ಗೆ ಅಥವಾ ರಾತ್ರಿ. ಉತ್ತಮ ದಿಕ್ಕು ಪೂರ್ವ ಮತ್ತು ಈಶಾನ್ಯ. ಮೀನರಾಶಿಯವರು ವಿಷ್ಣು ಅಥವಾ ಶ್ರೀಕೃಷ್ಣನನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಪ್ರಿಯ ವೀಕ್ಷಕರೇ, ನಮ್ಮ ಆ್ಯಪ್ನಲ್ಲಿ ನಿಮಗೆ ನಮ್ಮ ಪಂಡಿತ್ಸ್ ಜೊತೆ ನೀವು ಎಲ್ಲಿಂದ ಬೇಕಾದರೂ ಹೇಗೆ ಬೇಕಾದರೂ ನೀವು ಆನ್ಲೈನ್ನಲ್ಲಿ ಕನ್ಸಲ್ಟೇಷನ್ಸನ್ನು ತಗೊಳ್ಬಹುದಾಗಿರತ್ತೆ. ಹಾಗೆ ನೀವು ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೂ ನೀವು ನಮ್ಮ ಪಂಡಿತ್ಸ್ ಜೊತೆ ಮಾತಾಡಬಹುದು. ಯಾಕೆಂದರೆ ನಮ್ಮ ಆ್ಯಪಲ್ಲಿ ನಿಮಗೆ ಎಲ್ಲ ಭಾಷೆಗಳಲ್ಲಿ ಕೂಡ ಕನ್ಸಲ್ಟೇಷನ್ಸ್ ಲಭ್ಯವಿದೆ. ಹಾಗೆ ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ನೀವು ಯಾವುದೇ ಸಂಕೋಚ ಇಲ್ಲದೇ ನೀವಿರೋ ಜಾಗದಿಂದಾನೇ ನೀವು ಕಮ್ಯುನಿಕೇಟ್ ಮಾಡಬಹುದಾಗಿರತ್ತೆ. ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಇಂದಿನ ದಿನ ಭವಿಷ್ಯವನ್ನ ಕೇಳಿ ಸಂತೋಷವಾಗಿದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆಯೇ ಇಂದಿನ ದಿನ ನಿಮಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾಳೆ ಮತ್ತೆ ನಾವು ನಿಮ್ಮೊಂದಿಗೆ ಹೊಸ ರಾಶಿಫಲ ಮತ್ತು ಪಂಚಾಂಗದ ಮಾಹಿತಿಯನ್ನ ಹಂಚಿಕೊಳ್ತೇವೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.